ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ ಹನ್ನೊಂದು ಗಂಟೆ ಆಗೈತೆ ರೀ. ಹನ್ನೊಂದು ಗಂಟೆ ರೀ. ನಿನ್ನೆ ರಾತ್ರಿ ಒಂದು ಗಂಟೆ ತನಕ ಅದು ಎಲ್ಲ ಪೂಜೆ ಪೂಜೆ ಮುಗಿದು ಊಟ ಮಾಡಿ ಮಕ್ಕೋಬೇಕಾದ್ರೆ ಎರಡು ಗಂಟೆ ಆಯ್ತು ರೀ ಟೈಮ. ಮತ್ತು ಮುಂಜಾನೆ ಏಳಾನ ಒಟ್ಟು ಕಸ ಬಾಂಡೆ ರೀ, ಬಾಂಡೆ ಭಾಳ ಇದ್ರು ನಿನ್ನೆ ಎಲ್ಲ ಒಟ್ಟು ಬಾಂಡೆ ತೊಳೆದೆ ರೀ. ರಾತ್ರಿ ನಿನ್ನೆ ಹತ್ತರ ತನಕ ರೊಟ್ಟಿ ಮಾಡಿದೆ ರೀ. ರೊಟ್ಟಿ ಮಾಡಿ ಎಲ್ಲ ಅದನ್ನು ಅಡ್ಗೆ ಮಾಡ್ಬೇಕಾದ್ರೆ ರೀ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ನೋಡ್ರಿ. ಮತ್ತು ನಮ್ಮ ಪಾಪು ಬಂದ. ಏ ಪಪ್ಪು, ಏ ಪಪ್ಪು, ಸಂಧ್ಯಾಗ ಹೋಗಬೇಡ, ಬಾಯಿ ಕಡೆ. ಪಾಪು ಬಂದಾರಕ್ಕಿ ಅವ್ರ ಮಮ್ಮಿ ಬಿಟ್ಟು ಹೋಗ್ಯಾರ. ಮತ್ತು ಇವತ್ತು ಕುಂಡ್ರಿ ಕೆಳಗ, ಕೆಳಗೆ ಕುಂಡ್ರಿ, ಕೆಳಗೆ ಕುಂಡ್ರಿ, ಹೋಗಬೇಡ, ಅಲ್ಲಿ ಇರಿ ಬದಾವ್. ಏ ಗಿಡ ಬಾ ನೀ ಈ ಕಡೆ ಮುಂದೆ. ಗಿಡ್ಡ ಹಿಂದೆ ಬೇನ್ ಗಿಡದ ಕಡೆ ಹೊಂಟಂದ್ರೆ ಬಾ ಈ ಕಡೆ. ಒಬತ್ತು ಗಾಡಿ ಗಾಡಿ ಬತ್ತು ತಗೊಳ್ಳಿ ಬತ್ತ. ಗಿಡ ಹೋಗ್ಬ್ಯಾಡ ನೀ, ನೀನು ನೋಡಿ ಆಕಿನೂ ಬರ್ತಾವ ಪಾಪ. ತಳ ಬಿದ್ದಿತ್ತಿತ್ತಿ ನೀನ ನೀನ ಕುಂಡ್ರ ಪಾಪು ತಳ. ಪಾಪು ಎಷ್ಟು ಕ್ಯೂಟ್ ಅದ ನೋಡ್ರಿ ಆಕಿ. ಎರಡು ವರ್ಷದಕ್ಕಿದಾರೆ. ಅಲ್ಲಿ ಗಾಡಿ ಚಾಲು ಆಗಾಕತ್ತೈತ್ರಿ, ನೋಡಾಕತ್ತಾರ ಸಂಧ್ಯಾನ. ಓಕೆನಮ್ಮ ನೀನು? ಓಕಿ ಆ ಓಕಿ ಇನ್ನ ಒಗ್ಯಾನ ಅದಾವ್ರಿ, ಒಗ್ಯಾನ ಒಗಿಬೇಕು. ಓಕಿ ಆ ಗಾಡ್ಯಾಗ ಬ್ಯಾಡವ, ಹಿಡ್ಕೊಂಡು ಹೊಕ್ಕಾರ. ಪಾಪು ಅಣ್ಣ ಎಲ್ದಾನ? ಆ ಸಾಲಿಗೆ ಹೋಗ್ಯಾನ. ಅಪ್ಪ ಬಂದ್ ನೋಡಲ್ಲಿ, ಅಪ್ಪ ಬಂದ. ಅವ್ವಾ ಹೋದ ಪಾಪ, ನೋಡ್ಲಿಲ್ಲ ನೀನು. ಹೋದ ಟ್ಯಾಕ್ಟ್ರಿಗಳೊಂದು ಬಂದೇ ಬರಾಕತ್ತಾರ. ಆಕಿ ಖುಷಿ ಆಗಾಕತ್ ಬಿಟ್ಟೈತ್ರಿ. ಎರಡು ದಿನ ಆಯ್ತು ಬರಾಕತ್ತಾರ ಇಲ್ಲಿ. ಕುಂಡ್ರಮ್ಮ ಕುಂಡ್ರ. ಕಬ್ಬಿನ ಟ್ಯಾಕ್ಟ್ರ್ ಹೊಂಟ ನೋಡ್ರಿ. ನಿಖಿಲ ಏನ್ ಮಾಡತ್ತಿ ಒಳಗ? ಆ ರೊಕ್ಕ ಏನ್ ಸಾಕ್ತಾನತ್ರಿ ಅವ. ಸಾಲಿ ಬಸ್ ಬರ್ಲಿಲ್ಲ ಇವತ್ತ. ಹತ್ತು ಮುಂಜಾನೆ ಬಸ್ ಏಳೋದು ಲೇಟ್ ಆತ್ರೆ. ಬಸ್ ಬರ್ಲಾರ ಬಿಟ್ಟೆ. ಹತ್ತಕ್ಕೆ ಹೋಗ್ಬೇಕಂದ್ರೆ ಹತ್ತರ ಬಸ್ ಬಂದೇ ಇಲ್ರಿ. ಸಾಲಿನ ಸೂಟಿ ಆತ್ ನೋಡ್ರಿ. ನೋಡಿ ಯಾರ ಯಾರ ಪಾಪು ಪಾಪು ಹೋಗ್ಬೇಡಲ್ಲ ಬಾ. ಬಟ್ಟಿ ಹೊಲಿಬೇಕ್ರಿ. ನಿನ್ನೆ ಒಂದು ಹೊಲದ ಹೋಗಿದ್ದೆ ನೋಡ್ರಿ. ಇದು ಒಂದು ಬ್ಲೌಸ ರೆಡಿ ಮಾಡಿದೆ ನಿನ್ನೆ. ಕೆಲಸ ಭಾಳ ಆಗಿಬಿಟ್ಟೈತ್ರಿ, ಈಗ ಸುಸ್ತಾದಂಗೆ ಆಗಿಬಿಟ್ಟೆ ನೋಡ್ರಿ. ಈ ಥರ ಹೊಲ್ದೀನಿ ರೀ. ಸಾದಾ ಐತ್ರಿ. ಇಲ್ಲಿ ಮಣಿ ಹಚ್ಬೇಕ್ರಿ ಒಂದೊಂದು. ಆಡಾನು ಬಿಟ್ಟಿನ್ರಿ, ಅಲ್ಲಿ ಆಡ ಮೇಯಾಕತ್ತೈತ್ರಿ. ನೋಡ್ಕೋತ ಗಾಡಿ ತೊಗೊಂಬಂದ ಹಚ್ಚಿರಿ. ಇವ ಕಾಲ ಬ್ಯಾನ್ ಮಾಡ್ಕೊಂಬಂದಾನ್ರಿ ಸಾಲ್ಯಾಗ. ಒಂದಿಲ್ದ ಒಂದು ಕೊಳೆ ನೋಡ್ರಿ ಅವ್ರ ಬ್ಯಾಗ್. ಸಾಲಿಗೆ ಹೋಗ್ಬೇಕತ್ತಂದ್ರೆ ಬಸ್ಸ ಬರ್ಲಿಲ್ರಿ. ಏನು ಮಾಡತ್ತೀವ? ಕೈನೆಲ್ಲ ತೆಗ್ದ ಎಣಸಿಡಾಕತ್ತಾನ್ರಿ. ಕಾಲು ಬ್ಯಾನ್ ಮಾಡ್ಕೊಂಬಂದಾನ್ರಿ. ಕಾಲಿಂದ ದವಾಖಾನಿಗೆ ಹೋಗಿ ಬರ್ಬೇಕ್ರಿ ಅವ್ನಿಗೆ. ಹೊಲಿದೈತ್ರಿ ಒಂದ ಬ್ಲೌಸ್ ಹೊಲಿಬೇಕನ್ನತ್ತೀನಿ.
ನೋಡ್ರಿ ನಮ್ಮ ಅಂಗಡಿ. ಒಂದು ನಿಮಿಷ ಆಯ್ತು. ನೋಡಿ, ಎರಡು ಅದು ಮುಂದೆ ಹೋಗಿರ್ತೈತಿ, ಇದು ಹಿಂದೆ ಇರ್ತೈತಿ ಮರಿ. ಇಲ್ಲಿಂದ ಭಾಳ ಚೆನ್ನಾಗಿ ಕಾಣಿಸ್ತಾವ.
ಏನ್ ಹಾಕೋದಿವ?
ಅದು ನೋಡ್ರಿ ನಮ್ಮ ಗುಡಿ, ಐದ್ರ ಗುಡಿ. ಯಾವ ಗುಡಿ ರೀ?
ನೀರ್ ಹೊಡಿ, ನೀರ್ ಹೊಡಿ, ಬೋರ್ ನೀರ್ ತಗೋ.
ಹ್ಞೂ ಊರದು ಎಲ್ಲ ತೋರ್ಸ್ಕೊಂಡ್ ಬರ್ತೀನಿ. ಇವ್ರ ಊರು ಎಟ್ಗಾಳ ಐತಿ ನೋಡ್ಬೇಕ.
ಬೋರ್ ನಾ ನಾನ್ ಹಿಡ್ದು ಹೋಗ್ಯಾನ.
ಹ್ಞೂ ಎರಡು ನಿಮಿಷ ಐತಿ ಈಗ. ಒಂದು ಐದು ನಿಮಿಷ ಮಾಡಿರ್ತೀನಿ. ಹಾಡಿಂದೆಲ್ಲ ಬಂದೈತಿ.
ಬೋರ್ ತಗೊಂಡ್ ಬಕೆಟ್ ಹಡಿಲಾತ ನಾನು.
ನಾಲ್ಕು ನಿಮಿಷ ಅಲ್ಲಿ ಬಿಡದಪ್ಪ ಇದು. ಅರ್ಧ ಆಗೈತಿ ನೋಡ್ರಿ. ನಮ್ಮ ಮರಿ ರೀ ಅವ ಆಡ್ರಿ ಮರಿ ನೋಡ್ರಿ. ಗುಡಿ ರೀ, ಹನುಮಪ್ಪನ ಗುಡಿ ಹಂಗ ಆಗ್ತೈತ್ರಿ. ಆದ್ಮೇಲೆ ಇನ್ನೊಮ್ಮೆ ತೋರಿಸ್ತೀವ್ರಿ.
ಇದು ಗಾಡಿ ಸೌಂಡ್ ಬಿಡ್ಬಾರ್ದು.
ಯಾಕ ಇದು
ನೀನ ಮಾತಾಡಿದ್ರೆ ಬರ್ತಿತ್ತು.
ನೋಡ್ರಿ ಭವಾನ್ರಿ, ಐದು ಭವಾನಿ ಇಲ್ಲ ನೋಡ್ರಿ. ಇದೇನ್ ಇದು ರಸ್ತಾ ರೀ, ಎಡ್ದೊಡ್ದೈತಿ ನೋಡ್ರಿ. ಗಜಿಕಿ ಐತ್ರಿ, ಭಾಳ ಸಣ್ಣ ಐತ್ರಿ ಗಜಿಕಿ. ಇದೆಲ್ಲ ನೋಡ್ರಿ ನಮ್ಮ ಮರಿ ನೋಡ್ರಿ, ಅಲ್ಲಿ ಎಟ್ಕಾಳ ಐತ್ರಿ. ಬಾಕಲ್ದಾಗ ಕಿಂಡಿ ಅಂತ ಪಾಸ್ ಆಗತೈತ್ರಿ. ಹ್ಯಾಂಗ ಬೈತೈತಿ ನೋಡ್ರಿ. ಕಡೆ ನೋಡ್ರಿ, ಅಲ್ಲಿ ಅಲ್ಲಿ ಒಬ್ರು ಬರತಾರ್ರಿ. ಇದು ನೋಡ್ರಿ, ಅದ ಎದ್ರದ ಗುಡಿ ಐತ್ರಿ, ನಮ್ಗೆ ಗೊತ್ತಿಲ್ರಿ, ನಾ ನೋಡಿಲ್ರಿ ನಾವ. ಇಲ್ಲಿ ಬತ್ರಿ ನಮ್ಮ ಆಡ್ರಿ, ಅದು ಮ್ಯಾ ಮ್ಯಾ ಮಾಡೋಟಿಗೆ ರೀ. ನೋಡ್ರಿ, ಇದು ನಮ್ಮ ಅಂಗಡಿ, ಇದು ನಮ್ಮ ಅಂಗಡಿ ರೀ.
ಹೋಗಿಲ್ಲ ಯಾಕೇನು ಅವ ಎಲ್ಲಿ ಹೋಗಲ್ಲ ತಾವ. ತಂಗಿ ಅಣ್ಣ ಬಂದ ಬಂದ ಅಣ್ಣ ಎಲ್ದಾನ? ಹೋದ್ರಿ ಹೋದ್ರ ಅಣ್ಣ ಅಣ್ಣ ಬಾ. ಇದೊಂದು ಇಲ್ಲಿ ಮಕ್ಕೊಂಡೈತಿ. ಚಿನ್ನ ತೆಗಿ ಬಾಯಂದ. ತಂಗಿ ನೋಡಿ ಯಾಕೆ ಬಂತ ಕೊಟ್ಟ.
ಇಲ್ಲೈತ್ ನೋಡಿ ಚಾ ನಮ್
ಆಡೆಲ್ಲ ಊಟ ಊಟ ಕಟ್ಕೊಂಡ್ ಬಂದ ನನ್ ತಂಗಿ ಅಣ್ಣ.
ಅಲ್ಲಿ ನಾಯಿ ಐತ್ ತೋರ್ಸ್ರಿ,
ನೋಡೋಣ ಏನೈತೆ ಅದ್ರಾಗ ನೋಡೋಣ.
ಎಲ್ಲಾ ತೆಗೆದ್ ತೋರ್ಸ್ರಿ.
ಅಯ್ಯೋ ಬರ್ನಿ ಬಿಟ್ಟು ಬಂದಿ ತೊಗೊಂಬಂದೇನೆ. ದಿನ ಒಂದೊಂದು ಬಿಟ್ಟು ಬನ್ನಿ ಸಾಲ್ಯಾಗ. ಏಸುದಾವಲ್ಲ
ಕಾಲ
ಇದು ಯಾರ್ದು ಮುಚ್ಚಳ?
ಅದ್ರ ಎದ್ರ ಮುಚ್ಚಳ
ಇದ್ರದ್ದು ಅಲ್ಲ, ಎಕ್ಸ್ಟ್ರಾ ಕೊಟ್ಟಾರ ಏನಿದನ್ನ?
ಇದ್ರದ್ದು ಇರ್ಬೇಕದು.
ಉಲ್ಟಾ ಪಲ್ಟಿ ಮುಚ್ಚ
ಇಲ್ಲ ನೋಡಿಲಿ ಮುಚ್ಚದ ಅದ್ರದ್ದು ಶಿಕ್ಷಣ.
ಹೋದ್ರ ಒಳಗ ಶಿಕ್ಷಣ. ಓಕೆ ಅಂತ ತಂಗಿನ ಕರ್ಕೊಂಡೆ ಹೋಕಿ ಪಾಪು.
ಆ ನಾಯಿ ತೋರ್ಸ್ತಾರ ನಾಯಿ.
ಏ ಪಾಪು ಹೋಕಿ, ಟಾಟಾ ಟಾಟಾ ಮಾಡು ಪಾಪು, ಟಾಟಾ ಟಾಟಾ ಮಾಡು, ಟಾಟಾ ಮಾಡ್ಲಾ?
ಡ್ಯಾನ್ಸ್ ಅದು.
ಆ ಕೈ ಹಿಡ್ಕೊ ತಂಗಿದ್, ತಂಗಿದ್ ಕೈ ಹಿಡ್ಕೊ. ಗಾಡಿ ಬರ್ತಾವ, ಕೈ ಹಿಡ್ಕೊಂಡ್ ಸಾವಕಾಶ ಕರ್ಕೊಂಡು ಹೋಗ್. ಟಾಟಾ ಪಾಪು, ಎತ್ತಿ ಹಿಡ್ಕೊ ಬ್ಯಾಗ್.
ಆ ನಾಯಿ.
ಹೆಂಗ್ ಓಡ್ತಾವ ಗಿಡ್ಡಿ. ಸ್ನೇಹಿತರೆ, ಟೈಮ್ ಏಳು ಗಂಟೆ ಆಗಕ್ಕೆ ಬಂದೈತ್ರಿ. ಫುಲ್ ಮಳಿ ಗುಡುಗು ಸಿಡ್ಲು ಬಂದಂಗ ಆಗ್ಲತೈತ್ರಿ, ಮಿಂಚುದದು. ಟೈಮ್ ಚಂತನ ಹೋಗ್ಬಿಡ್ತು ನೋಡ್ರಿ ಇವತ್ತ. ಸ್ಟಿಚಿಂಗೇ ಮಾಡಾಕ ನೋಡ್ರಿ, ಇವು ಅಮ್ಮ ಮಗಳು ಮಕ್ಕೊಂಡವ್ರೆ. ಸ್ಟಿಚಿಂಗ್ ಮಾಡ್ಬೇಕಂತೇಳಿ ಒಗ್ದಿದ್ದೆ ರೀ ಇದು ಬ್ಲೌಸ ಹೊಲಿಬೇಕು ಅಂತೇಳಿ ದಾರ ಅದೆಲ್ಲ ತೆಗೆದಿಟ್ಟಿದ್ದೆ. ಒಂದು ಪೀಕೋ ಹಾಕಿದೆ ರೀ ಸೀರೆ, ಒಂದೇ ಸೀರೆ ಪೀಕೋ ಹಾಕಿದೆ ರೀ ಆಚೆ ಕಡೆ ಮಷಿನ್ ಮ್ಯಾಗ.